ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಬೇವಿನ ಕರಿಬೇವಿನ ಗಿಡದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕಮೆಂಟ್ಸ್ನಲ್ಲಿ ಕೇಳ್ತಾ ಇದ್ರಿ ಕರಿಬೇವಿನ ಗಿಡವನ್ನು ಯಾವ ರೀತಿ ಆರೈಕೆ ಮಾಡಬೇಕು ಅಂತ. ಇವಾಗ ಇದರ ಆರೈಕೆ ಮಾಡುವಂಥ ಅವಶ್ಯಕತೆಯೇ ಇಲ್ಲ. ನಾನು ಹೀಗೆ ಹೇಳ್ತಿದ್ದೀನಿ ಅಂತ ಬೇಜಾರಾಗಬೇಡಿ. ಇವಾಗ ಇದು ಮಲ್ಕೊಳ್ಳುವಂಥ, ಇವಾಗ ಇದು ರೆಸ್ಟ್ ಮಾಡುವಂಥ ಒಂದು ಪೀರಿಯಡ್. ಇದರ ಎಲೆಗಳೆಲ್ಲ ಉದುರೋಗ್ತಾ ಇರುತ್ತೆ, ಕೇವಲ ಕಡ್ಡಿಗಳು ಮಾತ್ರ ಉಳ್ಕೊಳ್ಳುತ್ತೆ. ಜೊತೆಗೆ ಇದರಲ್ಲಿ ಕೆಲವೊಂದು ಎಲೆಗಳು ಈ ರೀತಿ ಬ್ರೌನ್ ಸ್ಪಾಟ್ಸ್ ಕೂಡ ಬರುತ್ತೆ. ಇದರ ಒಂದು ಇದರಿಂದ ಏನು ಅರ್ಥ ಆಗುತ್ತೆ ಅಂತಂದರೆ, ಇವಾಗ ಇದರಲ್ಲಿ ಯಾವುದೇ ಗ್ರೋತ್ ಕಾಣಿಸಲ್ಲ, ಯಾವುದೇ ಒಂದು ಚಿಗುರು ಕೂಡ ಇದರಲ್ಲಿ ಬರಲ್ಲ. ಈ ರೀತಿ ಇದ್ದಾಗ ನೀವು ಏನೇ ಕೇರ್ ಮಾಡಿದ್ರು, ಯಾವುದೇ ಒಂದು ಫರ್ಟಿಲೈಸರ್ ಹಾಕಿದ್ರೂ ಅದು ವೇಸ್ಟ್ ಅಂತಲೇ ಹೇಳ್ಬೋದು. ಇದರ ರೂಟ್ಸ್ ಏನಾಗುತ್ತೆ ಅಂತಂದರೆ ಇವಾಗ ಮಲ್ಕೊಂಡು ಬಿಡುತ್ತೆ. ಅಂತಂದರೆ ನಿಮಗಿದು ಹೇಗೆ ಅನಿಸುತ್ತೋ ಗೊತ್ತಿಲ್ಲ, ಬಟ್ ನಿಜವಾಗ್ಲೂ ನಾನು ಹೇಳ್ತಾ ಇರುವಂಥ ಒಂದು ಮಾತು ನಿಜ. ನೋಡಿ, ನನ್ನ ಗಿಡ ಕೂಡ ಬಿಸಿಲು ಹಾಗೂ ಮಳೆಗಾಲದಲ್ಲಿ ತುಂಬ ಹೆಲ್ದಿಯಾಗಿತ್ತು, ತುಂಬಾ ಇದು ಲಶ್ ಗ್ರೀನ್ ಆಗಿತ್ತು, ತುಂಬ ಒಂದು ಎಲೆಗಳು ತುಂಬ ಹೆಲ್ದಿಯಾಗಿದ್ದು, ಇನ್ನೂ ಹೆಚ್ಚಿನ ಎಲೆಗಳನ್ನು ಇದರಲ್ಲಿ ನೀವು ನೋಡ್ಬೋದಾಗಿತ್ತು. ಆದರೆ ಆವಾಗ ನಾನು ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಆದರೆ ಇದರ ಒಂದು ವೀಡಿಯೋನ ಲಿಂಕನ್ನು ನಾನು ಐ ಕಾರ್ಡ್ನಲ್ಲಿ ನಿಮಗೆ ಮೇಲೆ ಹಾಕ್ತೀನಿ, ಅಲ್ಲಿ ನೋಡ್ಕೊಳ್ಬೋದು ನಾನು ಯಾವ ರೀತಿ ಇತ್ತು ನನ್ನ ಕರಿಬೇವಿನ ಗಿಡ, ಆವಾಗ ನಾನು ಯಾವ ಫರ್ಟಿಲೈಸರ್ ಹಾಕಿದ್ದೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ಇವಾಗ ಸದ್ಯಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ಒಣಗಿ ಹೋಗ್ತಾ ಇರುವಂಥ ಈ ಒಂದು ಎಲೆಗಳು ಉದುರಿರುವಂಥ ಕಡ್ಡಿಗಳನ್ನು ರಿಮೂವ್ ಮಾಡ್ತಾಯಿರಿ. ಯಾಕಂತಂದರೆ ಇವಾಗ ಇದರ ಗ್ರೋತ್ ಆಗಲ್ಲ, ರೂಟ್ಸ್ ಕೂಡ ಇವಾಗ ರೆಸ್ಟ್ ಮಾಡ್ತಾ ಇರೋದ್ರಿಂದ ಈ ವೇಸ್ಟ್ ಕಡ್ಡಿಗಳನ್ನು ಈ ಗಿಡದ ಮೇಲೆ ಇರೋ ಇಡೋದ್ರಿಂದ ಏನಾಗುತ್ತೆ ಅಂತಂದರೆ, ಉಳಿದಿರುವಂಥ ಎನರ್ಜಿ ಕೂಡ ಆ ಒಂದು ಕಡ್ಡಿಗಳಿಗೆ ಹೋಗುತ್ತೆ, ವೇಸ್ಟ್ ಬ್ರಾಂಚಸ್ಗಳಿಗೆ ಹೋಗುತ್ತೆ, ಇನ್ನಷ್ಟು ವೇಸ್ಟ್ ಆಗುತ್ತೆ. ಇದು ಹೇಗೆ ಚಳಿ ಪ್ರಾರಂಭ ಆಗುತ್ತೋ ಇನ್ನೂ ಹೆಚ್ಚು ಇದು ಡಾರ್ಮೆನ್ಸಿಗೆ ಒಳಗಾಗುತ್ತೆ. ಹೀಗಿರುವಾಗ ಯಾವುದೋ ಒಂದು ಜೀವ ಆಗಿರ್ಬೋದು, ವಸ್ತು ಆಗಿರ್ಬೋದು, ಅದು ರೆಸ್ಟ್ ಮಾಡ್ತಿರ್ಬೇಕಾದ್ರೆ ನಾವು ಏನೇ ಒಂದು ಅದರ ಮೇಲೆ ಕೆಲಸ ಮಾಡಿದ್ರೂ ಕೂಡ ಅದು ಅದಕ್ಕೆ ಪರಿಣಾಮ ಉಂಟು ಮಾಡಲ್ಲ. ನೋಡಿ, ಈ ರೀತಿ ಮಣ್ಣು ಸಾಧ್ಯವಾದಷ್ಟು ಡ್ರೈ ಆಗಿರಿ, ತುಂಬ ನೀರನ್ನು ಇದಕ್ಕೆ ಹಾಕೋಕೆ ಹೋಗಬೇಡಿ. ಯಾವ ಯಾಕಂತಂದರೆ ಇದರಲ್ಲಿ ಗ್ರೋತ್ ಇಲ್ಲದೆ ಇರೋ ಕಾರಣದಿಂದ ಬೇರುಗಳು ಕೂಡ ನಾವು ಹಾಕಿರುವಂಥ ನೀರನ್ನು ಹೀರ್ಕೊಳ್ಳಲ್ಲ, ಹಾಕುವಂಥ ಫರ್ಟಿಲೈಸರ್ ಕೂಡ ಬೇರುಗಳು ತಗೊಳ್ಳಲ್ಲ. ಆದರೆ ಇದನ್ನು ಜೀವಂತವಾಗಿಡೋದಕ್ಕೆ ನಾವು ಮಾಡಬೇಕಾಗಿರುವಂಥ ಕೆಲಸ ಏನು, ಪಾಟನ್ನು ಕ್ಲೀನಾಗಿ ಇಟ್ಕೊಳ್ಳಿ, ಇದರಲ್ಲಿ ಯಾವುದೇ ರೀತಿ ಕಸ ಕಡ್ಡಿ ಬೆಳೀದೇ ಇರೋ ರೀತಿ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಇವಾಗ ಇನ್ನೊಂದು ಕೆಲಸ ಏನಾಗುತ್ತೆ ಗೊತ್ತಾ, ಈ ಸೀಸನ್ನಲ್ಲಿ ಈ butterflies ಏನಿರುತ್ತಲ್ಲ, ಈ ಕರಿಬೇವಿನ ಗಿಡ ಹಾಗೂ ನಿಂಬೆ ಹಣ್ಣಿನ ಗಿಡದ ಎಲೆಗಳ ಮೇಲೆ ಈ ರೀತಿ ಬ್ರಾಂಚಸ್ ಮೇಲೆ ಮೊಟ್ಟೆಯನ್ನು ಇಡುತ್ತೆ. ಇವು ಮೊಟ್ಟೆಯನ್ನು ಇಟ್ಟು ಆ ಮೊಟ್ಟೆಗಳು ಅಲ್ಲೇ ಮೆಚೂರ್ ಆಗಿ ಆ ಒಂದು ಮೊಟ್ಟೆಯಿಂದ ಬಟರ್ಫ್ಲೈನ ಮರಿಗಳು ಹೊರಗೆ ಬಂದು ಅಲ್ಲೇ ಅವು ಆ ಎಲೆಗಳನ್ನು ತಿಂದು ದೊಡ್ಡದಾಗ್ತಾ ಹೋಗುತ್ತೆ. ಅಲ್ಲೇ ಅವು ಬಟರ್ಫ್ಲೈ ರೂಪವನ್ನು ಕೂಡ ಪಡ್ಕೊಳ್ಳುತ್ತೆ. ಮುಂದೆ ನಾನು ನಿಮಗೆ ಒಂದು ಇಮೇಜಸನ್ನು ತೋರಿಸ್ತೀನಿ. ಈ ರೀತಿ ಕೀಟಗಳು ನಿಮ್ಮ ಗಿಡದ ಮೇಲೆ ಬಂದರೆ ದಯವಿಟ್ಟು ಅವುಗಳನ್ನು ಸಾಯಿಸಬೇಡಿ, ಅವುಗಳನ್ನು ಹೊರಗಡೆ ಹಾಕಬೇಡಿ. ಇದರಿಂದ ಗಿಡಗಳಿಗೆ ಯಾವುದೇ ತೊಂದರೆ ಇಲ್ಲ. ಯಾಕಂತಂದರೆ ಇವಾಗ ಇದು ಡಾರ್ಮೆನ್ಸಿ ಪೀರಿಯಡ್ನಲ್ಲಿರೋದ್ರಿಂದ ಆ ಎಲೆಗಳನ್ನು ತಿಂದು ಅವೇನು ಮಾಡ್ತಾ ಇರುತ್ತೆ, ತಮ್ಮ ಜೀವನವನ್ನು ಸಾಗಿಸಿ ಒಂದು ಸುಂದರವಾದಂಥ ಉಡುಗೊರೆಯನ್ನೇ ನಮ್ಮ ಗಾರ್ಡನ್ಗೆ ಕೊಡುತ್ತೆ. ಇಲ್ಲಿ ಅವು ಈ ಒಂದು ಎಲೆಗಳನ್ನು ತಿಂದು ಒಳ್ಳೆಯ ಸುಂದರವಾದಂಥ butterflies ರೆಡಿಯಾಗಿ ನಮ್ಮ ಗಾರ್ಡನ್ನಲ್ಲಿ ಏನಾಗ್ತಾ ಇರುತ್ತೆ, ಮುಂದೆ ಬರುವಂಥ ಸೀಸನ್ನಲ್ಲಿ ಫ್ಲವರ್ಸ್ ಒಂದು ಫ್ಲವರ್ನಿಂದ ಮತ್ತೊಂದು ಹೂವಿಗೆ ಹೋಗಿ ಪಾಲಿನೇಷನ್ ಮಾಡಿ ಇನ್ನಷ್ಟು ಹೆಚ್ಚು ಹೆಚ್ಚು ಫ್ಲವರ್ಸ್ ಪ್ರೊಡ್ಯೂಸ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನೋಡಿ, ಈ ರೀತಿ ಕಪ್ಪು ಹಾಗೂ ಬಿಳಿ ಬಣ್ಣದ ಕೀಟಗಳನ್ನು ನೀವು ಇವಾಗ ನೋಡ್ತಾ ಇರ್ಬೋದು. ಈ ರೀತಿ ಬಂದು ಅದು ಮುಂದೆ ಈ ಒಂದು ಆಕಾರವನ್ನು ಪಡ್ಕೊಂಡು ಬೇವಿನ ಎಲೆಗಳನ್ನೇ ತಿಂತಾ ಇದೆ, ನೋಡ್ತಾ ಇರ್ಬೋದು. ನೋಡಿ, ಈ ರೀತಿ ಫಸ್ಟಿಗೆ ಎಗ್ನಿಂದ ಹೊರಗೆ ಬಂದ ನಂತರ ಈ ರೀತಿ ಇರುತ್ತೆ. ನಂತರ ದೊಡ್ಡ ಸೈಜ್ನಲ್ಲಿ ಬೆಳೆದು ಬೆಳೆದು ಎಲೆಗಳನ್ನು ತಿಂದು ದೊಡ್ಡದಾಗುತ್ತಾ ಹೋಗುತ್ತೆ. ನೆಕ್ಸ್ಟ್ ಅದು ಪೊರೆಗಳನ್ನು ಬಿಚ್ಚಿ ಒಂದು ಸುಂದರವಾದಂಥ ಪಾತ್ರೆಗಿತ್ತಿ ರೂಪವನ್ನು ಪಡ್ಕೊಳ್ಳುತ್ತೆ. ಸೊ ದಯವಿಟ್ಟು ಈ ರೀತಿ ಕೀಟಗಳು ಬಂದರೆ ದಯವಿಟ್ಟು ಅವುಗಳಿಗೆ ಯಾವುದೇ ರೀತಿಯಾದಂಥ ತೊಂದರೆಯನ್ನು ಮಾಡಬೇಡಿ. ಇದು ನನ್ನ humble request. So next point ಏನು ಅಂತಂದರೆ, ಮಣ್ಣು ಡ್ರೈ ಆದ ನಂತರ ಅದಕ್ಕೆ ಅವಶ್ಯಕತೆ ಇರುವಷ್ಟು ಮಾತ್ರ ನೀರನ್ನು ಹಾಕಿ, ಎಕ್ಸ್ಟ್ರಾ ನೀರನ್ನು ಹಾಕಿದ್ರೆ ಬೇರುಗಳು ಕೊಳೆಯುತ್ತೆ, ಇದರಲ್ಲಿ ಫಂಗಸ್ ತುಂಬ ಬೇಗ ಬಂದುಬಿಡುತ್ತೆ. ಯಾಕಂತಂದರೆ ಇದರಲ್ಲಿ ಯಾವುದೇ ರೀತಿ ಎನರ್ಜಿ ಇರಲ್ಲ, ಯಾವುದೇ ರೀತಿ ಇದರಲ್ಲಿ ರೋಗ ನಿರೋಧಕ ಶಕ್ತಿನೂ ಇರಲ್ಲ. ಹಾಗಾಗಿ ದಯವಿಟ್ಟು ನೀರನ್ನು ಕಂಟ್ರೋಲಲ್ಲಿ ಇಟ್ಕೊಂಡು ಹಾಕಿ. ನೆಕ್ಸ್ಟ್ ಪಾಯಿಂಟ್, ತಿಂಗಳಿಗೊಮ್ಮೆ ಅಥವಾ ಹದಿನೈದು ದಿನಕ್ಕೊಮ್ಮೆ ಮಾತ್ರ ನೀವೊಂದು ಎರಡು ಮುಟ್ಟಿಗೆಯಷ್ಟು ಕಂಪೋಸ್ಟ್ ಹಾಕಿದರೆ ಇದಕ್ಕೆ ಸಫಿಸಿಯೆಂಟ್ ಆಗಿರುತ್ತೆ. ಇನ್ಯಾವುದೇ ಆ್ಯಡೆಡ್ ಫರ್ಟಿಲೈಸರನ್ನು ದಯವಿಟ್ಟು ಇದಕ್ಕೆ ಫೀಡ್ ಮಾಡಬೇಡಿ. ಇದನ್ನು ಫೀಡ್ ಮಾಡೋದ್ರಿಂದ ಗಿಡಗಳಿಗೆ, ಈ ಕರಿಬೇವಿನ ಗಿಡಕ್ಕೆ ತೊಂದರೆನೇ ಇದೆ ಹೊರತು ಯಾವುದೇ ರೀತಿ ಲಾಭ ಇಲ್ಲ. ಸೊ ಹಾಗಾಗಿ ನಿಮ್ಮ ಗಾರ್ಡನ್ನಲ್ಲಿ ಕರಿಬೇವಿನ ಗಿಡ ಯಾವ ಕಂಡೀಷನ್ನಲ್ಲಿದೆ ಗೊತ್ತಿಲ್ಲ, ಆದರೆ ಸದ್ಯಕ್ಕೆ ಇವತ್ತಿನ ದಿನದಲ್ಲಿ ನನ್ನ ಕರಿಬೇವಿನ ಗಿಡ ಈ ರೀತಿಯಾಗಿದೆ. ನೋಡೋದಕ್ಕೆ ನಿಮ್ ನಿಮಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಆದರೆ ನಿಮ್ಮ ಗಿಡ ಹೇಗಿದೆ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಇದೇ ರೀತಿ ಇದೆಯಾ ಅಥವಾ ಇದಕ್ಕಿಂತ ಒಳ್ಳೆ ಕಂಡೀಷನ್ನಲ್ಲಿದೆಯಾ ಅಥವಾ ಇದಕ್ಕಿಂತ ಕೆಟ್ಟ ಕಂಡೀಷನ್ನಲ್ಲಿದೆಯಾ, ಯಾವುದೇ ರೀತಿ ಇದ್ದರೂ ನನಗೆ ಕಮೆಂಟ್ನಲ್ಲಿ ತಿಳಿಸಿ, ನನಗೆ ಖುಷಿ ಅನಿಸುತ್ತೆ. ಜೊತೆಗೆ ಈ ರೀತಿ ಹೇಳ್ತಿದ್ದೀನಿ ಅಂತ ದಯವಿಟ್ಟು ಬೇಜಾರಾಗಬೇಡಿ, ಇರುವಂಥ ಫ್ಯಾಕ್ಟನ್ನೇ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇನ್ನೊಂದೇನು ಅಂತಂದರೆ, ಇದರಲ್ಲಿ ನೀವೇನು ಮಾಡ್ಬೋದು, ಏನಾದರೂ ಡಿಸೀಸ್ ಕಾಣಿಸ್ತು ಅಂತಂದರೆ ಕೇವಲ ನೀಮ್ ಆಯಿಲ್ ಅಥವಾ ಬೇಕಿಂಗ್ ಸೋಡಾ, ಈ ಅಡುಗೆ ಸೋಡಾ ಏನಿರುತ್ತಲ್ಲ ಅದನ್ನು ಸ್ಪ್ರೇ ಮಾಡಿ ಸಾಕು. ಮತ್ತು ಯಾವುದೇ ರೀತಿಯ ಆ್ಯಡೆಡ್ ಫರ್ಟಿಲೈಸರ್ ದಯವಿಟ್ಟು ಫೀಡ್ ಮಾಡಬೇಡಿ. ಇದು ಹೇಗೆ ಚಳಿಗಾಲ ಮುಗೀತಾ ಬರುತ್ತೋ ತಂತಾನಾಗಿ ಇದರಲ್ಲಿ ಗ್ರೋತ್ಸ್ ಕಾಣಿಸುತ್ತೆ. ಆವಾಗ ನಾನು ಏನು ಪ್ರೊಸೀಜರ್ ಮಾಡಬೇಕು, ಯಾವ ರೀತಿ ಗಿಡವನ್ನು ಮತ್ತೆ ಹೆಲ್ದಿಯಾಗಿ ಆರೋಗ್ಯಕರವಾಗಿ ಬುಷಿಯಾಗಿ ಮಾಡಬೇಕು ಅನ್ನೋದನ್ನು ಅದರ ಬಗ್ಗೆ ಡೀಟೇಲಾಗಿ ವಿಡಿಯೋ ಖಂಡಿತ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇನ್ನೊಂದು ಪಾಯಿಂಟ್ ಏನು ಅಂತಂದರೆ, ಈ ಎಲೆಗಳನ್ನು, ಹೆಲ್ದಿಯಾಗಿರುವಂಥ ಎಲೆಗಳನ್ನು ನೀವು ಏನು ಮಾಡ್ಬೋದು, ಅಡುಗೆಗೆ ಯೂಸ್ ಮಾಡ್ಕೊಳ್ಬೋದು. ಆದರೆ ಕಪ್ಪಾಗಿರುವಂಥ ಬ್ರೌನ್ ಸ್ಪಾಟ್ಸ್ ಬಂದಿರುವಂಥ ಎಲೆಗಳನ್ನು ಯೂಸ್ ಮಾಡಬೇಡಿ, ಯಾಕಂತಂದರೆ ಅದೊಂದು ಅಷ್ಟೊಂದು ಹೆಲ್ದಿಯಾಗಿರಲ್ಲ. ನೆಲದಲ್ಲಿರುವಂಥ ಗಿಡಗಳಿಗೆ ಅಷ್ಟೊಂದು ಸಮಸ್ಯೆ ಬರಲ್ಲ, ಆದರೆ ಪಾಟ್ನಲ್ಲಿ ಏನಾಗುತ್ತೆ ಅಂತಂದರೆ ನಾವು ಹಾಕುವಂಥ ಫರ್ಟಿಲೈಸರ್ ಎಷ್ಟು ಹಾಕ್ತೀವಿ ಅಷ್ಟರಲ್ಲೇ ಆ ಗಿಡಗಳು ಗ್ರೋ ಆಗಬೇಕಾಗಿರುತ್ತೆ. ಹಾಗಾಗಿ ಪಾಟ್ನಲ್ಲಿರುವಂಥ ಗಿಡಗಳಿಗೆ ತುಂಬ ಬೇಗ ಡಾರ್ಮೆಂಟ್ ಆಗುತ್ತೆ. ಹಾಗಾಗಿ ನೀವು ಪಾಟ್ನಲ್ಲಿ ನೆಟ್ಟಿದ್ರೆ ಈ ಕೆಲವು ವಿಷಯಗಳ ಬಗ್ಗೆ ಗಮನ ಕೊಡಿ ಹಾಗೂ ನಾನು ಹೇಳಿರುವಂಥ ಕೆಲವೊಂದು ಕೆಲಸಗಳನ್ನು ತಪ್ಪದೇ ಮಾಡಿ. ನಿಮ್ಮ ಕರಿಬೇವಿನ ಗಿಡ ಮುಂದೆ ಬರುವಂಥ ದಿನಗಳಲ್ಲಿ ಖಂಡಿತ ಆರೋಗ್ಯಕರವಾಗಿ ನೀವು ಅಂದ್ಕೊಂಡಂಥ ರೀತಿಯಲ್ಲಿ ಬೆಳೆದೇ ಬೆಳೆಯುತ್ತೆ. ಸೊ ಇವತ್ತಿನ ವಿಡಿಯೋನಲ್ಲಿ ನಾನು ನಿಮ್ಮ ಮನಸ್ಸಿನಲ್ಲಿರುವಂಥ ಡೌಟ್ಸನ್ನು ಸಾಧ್ಯವಾದಷ್ಟು ಕ್ಲಿಯರ್ ಮಾಡಿದ್ದೀನಿ ಅಂದ್ಕೊತೀನಿ. ದಯವಿಟ್ಟು ಬೇರೆ ಯಾವುದೇ ವಿಡಿಯೋಕ್ಕೆ ನಿಮಗೆ ಕಮೆಂಟ್ ಮಾಡೋದಕ್ಕಾಗಲಿಲ್ಲ ಅಂದರೂ ಇನ್ಸ್ಟಂಟಾಗಿ ನಾನು ಈ ಒಂದು ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಸೊ ದಯವಿಟ್ಟು ಹೇಗೆ ಅನ್ನಿಸ್ತು ವಿಡಿಯೋ, ನಿಮ್ಗೆ ಏನಾದರೂ ಇದರಿಂದ ಸ್ವಲ್ಪನಾದರೂ ಹೆಲ್ಪ್ ಆಯಿತಾ ಅನ್ನೋದನ್ನು ಖಂಡಿತ ತಪ್ಪದೇ ನನಗೆ ಕಮೆಂಟ್ನಲ್ಲಿ ತಿಳಿಸಿ. Thank you for watching. Happy gardening. Bye. Please save butterflies for next generation.